ಇದಲ್ಲದೆ ಸಾಕಷ್ಟು ಜನರಿಗೆ ಜೀವನೋದ್ಧಾರಕ್ಕಾಗಿ ಅಂಗಡಿಗಳನ್ನ.
ಇದು ಕಂಟಿನ್ಯೂ ಆಗುತ್ತೆ. ಇದೇ ರೀತಿ ಸಾಕಷ್ಟು ಕಾರ್ಯಗಳನ್ನು ಅವರು ಮಾಡಿದ್ದಾರೆ. ಇದು ಝಲಕಷ್ಟೇ. ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ತಡ ಮಾಡದೆ ನಮ್ಮ ಸಚಿವರು Santhosh Lad ಅವರನ್ನ. ಗಂಧದ ಗುಡಿ ಕರುನಾಡು ಈ ಕಾರ್ಯಕ್ರಮ ನಡೆಸ್ಕೊಡೋದಕ್ಕೆ ನನ್ನ ಕೊಲೀಗ್ ಸ್ಮಿತಾ ರಂಗನಾಥ್ ವೇದಿಕೆ ಮೇಲೆ.
Good to have you, sir.
Thank you, Smita.
Actually ನನ್ನ ಮೊದಲ ಪ್ರಶ್ನೆನ ಶ್ರೀಪಾದ್ ಕತ್ಬಿಟ್ರು, ಕ್ವಶನ್ ಪೇಪರ್ ಲೀಕ್ ಆಗೋಗಿತ್ತು. ನಾನು ಕೇಳೋಣ ಅನ್ಕೊಂಡಿದ್ದೆ, ಪೊಲಿಟಿಷಿಯನ್ಸ್ ಸೋಷಿಯಲ್ ಮೀಡಿಯಾ ಸೆನ್ಸೇಷನ್ ಆಗೋದು ಬಹಳ ಕಮ್ಮಿ ಸರ್, ಹೆಂಗ್ ಸಾಧ್ಯ ಇದು ಅಂತ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಬರೋ ಪೊಲಿಟಿಷಿಯನ್ಸ್ ಪೈಕಿ ನೀವು ಅಗ್ರಗಣ್ಯರಾಗಿರ್ತೀರಿ. What makes this ಅಂತ?
I am lucky ಅಂತ ಹೇಳ್ಬೋದು. Thank you so much. People like ಮಾಡ್ತಾ ಇದ್ದಾರೆ, ತುಂಬಾ ಖುಷಿ ಆಗುತ್ತೆ. Thank you so much.
Yes sir. Santhosh Lad ಅವರು ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳಿದ್ರು ಕೂಡ ಮಾತನಾಡ್ತಾರೆ. ನೀವು ಕಾರ್ಮಿಕ ಇಲಾಖೆಯ ಸಚಿವರಾಗಿದ್ರು ಕೂಡ ನೀವು ಕೇವಲ ಒಂದು ಇಲಾಖೆಗೆ ಮಾತ್ರ ಸೀಮಿತವಾಗದೆ ಬೇರೆ ಎಲ್ಲಾ ವಿಚಾರವಾಗಿ ಮಾತನಾಡ್ತೀರಿ. ಹೀಗಾಗಿ ಇವತ್ತು ಸ್ಟೂಡೆಂಟ್ಸ್ ಕೂಡ ಜಾಸ್ತಿ ಇರೋದ್ರಿಂದ Santhosh Lad ಅವ್ರು ಏನ್ ಕಲ್ತಿದ್ದಾರೆ, ಇಷ್ಟೆಲ್ಲ ಹೆಂಗ್ ಅವರಿಗೆ ಜ್ಞಾನ ಸಂಪತ್ತಿ ವೃದ್ಧಿ ಆಯ್ತು, ಈ ಬಗ್ಗೆನೂ ಕ್ಯೂರಿಯಾಸಿಟಿ ಇರುತ್ತೆ. Before we get in deeper into the topic.
I actually I have not completed B Com B Com graduate ನಾನು. So apart from that, I think interest ಬೇಕು ಲೈಫ್ನಲ್ಲಿ. ಆಸಕ್ತಿ ಇದ್ರೆ ಏನದ್ ಬೇಕಾದ್ರೆ ಕಲಿಬೇಕು ಅಂತಕ್ಕಂಥ ಉದಾಹರಣೆ ಬಹಳಷ್ಟು ಇದಾವೆ. ಸೊ ನನಗೆ ಸ್ವಲ್ಪ ಆಸಕ್ತಿ ಇದೆ, ಹಂಗಾಗಿ ಸ್ವಲ್ಪ ಓದ್ಕೊಳೋದಾಗಿರ್ಲಿ ಅಥವಾ ಕೇಳ್ಕೊಳೋದಾಗಿರ್ಲಿ ಅಥವಾ ನನಗೆ ಸಬ್ಜೆಕ್ಟ್ ಸಂಬಂಧ ಇಲ್ಲಿದ್ರು ಕೂಡ ಕೆಲವು ಸಂದರ್ಭದಲ್ಲಿ ಎಕ್ಸ್ಪರ್ಟ್ಸ್ನ ಕೇಳಿ ಕಲಿತಕ್ಕಂಥದ್ದು ಇನ್ನ ಆ ವ್ಯವಸ್ಥೆಯಲ್ಲಿ ಇದ್ದೀನಿ. ಹಂಗಾಗಿ ಸ್ವಲ್ಪ ಮಟ್ಟಿಗೆ ಅಲ್ಲಿ ಇಲ್ಲಿ ಬಾರೋಡ್ ನಾಲೆಜ್ ಅನ್ಬೋದು, ವಿಸ್ಡಮ್ ಅನ್ನೋದು ಸ್ವಲ್ಪ ದೇವ್ರು ಕೊಟ್ಟಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
Yes sir. ನಮ್ಮ ಇವತ್ತಿನ ಈ ಸಂವಾದದ ಹೆಸರು ಚಂದದ ಗಂಧದ ನಾಡು ಕರ್ನಾಡು. ಕರ್ನಾಡು ಆಲ್ರೆಡಿ ಸಂಪತ್ಭರಿತವಾದ ರಾಜ್ಯ. ಇದನ್ನ ಮತ್ತಷ್ಟು ಅಭಿವೃದ್ಧಿ ಪೂರ್ವಕವಾಗಿ ಮುಂದೆ ಕರ್ಕೊಂಡು ಹೋಗೋಕೆ ರಾಜಕೀಯ ಇಚ್ಛಾಶಕ್ತಿ ಕೂಡ ಬಹಳ ಮುಖ್ಯ. ಅದರಲ್ಲೂ ನಮ್ಮ ಜಿ ಎಸ್ ಡಿ ಪಿ ನ ನೋಡಿದ್ರೆ ಗೊತ್ತಾಗುತ್ತೆ, ಬೇರೆ ಎಲ್ಲಾ ರಾಜ್ಯಗಳಿಗೆ ಕಂಪೇರ್ ಮಾಡಿದಾಗ we are in the right way ಅಂತ ಹೇಳಿ. ಸರ್, ಇದಕ್ಕೆ ರಾಜಕೀಯ ಸುಸ್ಥಿರತೆ ಅನ್ನೋದು ಎಷ್ಟು ಮುಖ್ಯ ಅಂತ?
ಅಲ್ಲ, ಇದು ಎಂಡ್ಲೆಸ್ ಇದೆ. ಸಿ, ಒಂದು ಜಿ ಡಿ ಪಿ ಈ ಮಟ್ಟಕ್ಕೆ ಬೆಳಿಬೇಕಾಗಿದ್ರೆ ಕಳೆದ ಐದು ಡಿಕೇಡ್ ಅಂದ್ರೆ ಐವತ್ತು ವರ್ಷಗಳಿಂದ ಪ್ಯಾನ್ ಇಂಡಿಯಾ ಗ್ರೋತ್ಗೆ Karnataka is contributing in highest standard ನಲ್ಲಿ from five point four percent eight percent ವರೆಗೆ ನಾವು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಜಿ ಎಸ್ ಟಿ ನಲ್ಲಿ ನಂಬರ್ ಟೂ ಇದ್ದೀವಿ, ಪರ್ ಕ್ಯಾಪಿಟಲ್ ಇನ್ಕಮ್ ನಲ್ಲಿ ನಂಬರ್ ಒನ್ ಇದ್ದೀವಿ. So per capital number one ಇದೀವಿ ಅಂದ ತಕ್ಷಣ ಬಹಳ ಖುಷಿ ಪಡ್ತಕ್ಕಂಥ ಏನಲ್ಲ, ಯಾಕಂದ್ರೆ ಪರ್ ಕ್ಯಾಪಿಟಲ್ ಇನ್ಕಮ್ ಇರ್ತಕ್ಕಂಥ ಎರಡು ಲಕ್ಷ ಅಂದ್ರೆ ಒಬ್ಬ ಮನುಷ್ಯನ ಆದಾಯ ವರ್ಷಕ್ಕೆ ಎರಡು ಲಕ್ಷ ರೂಪಾಯಿ ಅಂತಂದ್ರೆ ಇವತ್ತೇನು ಬಹಳ ಬಡತನ ನಿರ್ಮೂಲನೆ ಆಗಿದೆ, ನಾವು ಮೇಲೆ ಇದೀವಿ ಅಂತ ಹೇಳಕ್ ಬರಲ್ಲ. ಆದ್ರೆ ಭಾರತ ದೇಶವನ್ನು ನಾವು ಕಂಪೇರ್ ಮಾಡಿದಾಗ ನಾವು ನಂಬರ್ ಒನ್ ಸ್ಥಾನದಲ್ಲಿದ್ದೀವಿ, ಅದು ಖುಷಿ ಆಗ್ತಕ್ಕಂಥದ್ದು. ಎರಡನೇದು, ಇದಕ್ಕಾದಂತ ಹಿನ್ನೆಲೆ ಇದೆ. ನಾನು ಬಹಳ ಸಲ ಹೇಳಿದ್ದೀನಿ, ಎಲ್ಲಾ ನಮ್ಮ ಮಠಾಧೀಶರುಗಳು ಏನೋ ಈ ನಮ್ಮ ಒಕ್ಕಲಿಗರ ಮಠ ಅಂತ ಹೇಳ್ಬೋದು ಅಥವಾ ಲಿಂಗಾಯತ್ ಮಠಗಳು ಅಥವಾ ಬೇರೆ ಎಲ್ಲ ಸಮಾಜದ ಮಠಗಳು ಪ್ರಾರಂಭಿಕವಾಗಿ ಅರವತ್ತನೇ ದಶಕದಲ್ಲಿ, ಎಪ್ಪತ್ತನೇ ದಶಕದಲ್ಲಿ, ಎಂಬತ್ತನೇ ದಶಕದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಈ ಅಕ್ಷರದಾಸೋಹ ಹಾಗೂ ಅನ್ನದಾಸೋಹನ ಕಲಿಸ್ಕೊಟ್ರು. ಅದು ಪ್ರಾಮಾಣಿಕವಾಗಿ ಬಹಳಷ್ಟು ಜನರಿಗೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬೆಳೀಲಿಕ್ಕೆ ಇವತ್ತು ಕಾರಣ ಆಗಿದ್ರೆ ಎಲ್ಲ ಮಠಾಧೀಶರ ಕೊಡುಗೆ ಇದೆ. ಅದ್ರ ಜೊತೆಗೆ ನಮ್ಮ ಕರ್ನಾಟಕ ಜನ ಎಂಟರ್ಪ್ರೈಸಿಂಗ್ ಇದ್ದಾರೆ. ಈ ಉದಾಹರಣೆಗೆ ಬ್ಯಾಂಗ್ಳೂರ್ ಅಂತಕ್ಕಂಥದ್ದೇ ತಗೊಂಡ್ರು ಕೂಡ ಇಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಫಾರ್ಟಿ ಪರ್ಸೆಂಟ್ ಜನ ಔಟ್ಸೈಡರ್ಸ್ ಇದ್ರು ಕೂಡ, forty forty five percent outsider ಇದ್ರು ಕೂಡ, ಎಲ್ಲ ವಿಭಿನ್ನವಾದ ಬೆಳೆ ಬೆಳೆ ರಾಜ್ಯಗಳಿಂದ ಬಂದಿರತಕ್ಕಂಥ ಜನ ಇದ್ರು ಕೂಡ ನಾವು ಅವ್ರ ಜೊತೆಗೆ ಒಂದು ಸಹಪಾಠಿಯಾಗಿ ಒಂದು ಬ್ರದರ್ಹುಡ್ ನಲ್ಲಿ ನಾವು ಅವ್ರನ್ನ ಎಕ್ಸೆಪ್ಟ್ ಮಾಡ್ಕೊಂಡಿದೀವಿ. ಹಂಗಾಗಿ ಇವತ್ತು ಕರ್ನಾಟಕದಲ್ಲಿ ಮೇಜರ್ ಅಟ್ರಾಕ್ಷನ್ ಇರ್ತಕ್ಕಂಥದ್ದು ಬ್ಯಾಂಗ್ಳೂರು, which we always talk about I T sector ಅಂತ ನಾವು ಮಾತನಾಡ್ತಿದ್ವಿ. ಇವತ್ತು ಒಂಬತ್ತು ಲಕ್ಷಕ್ಕೂ ಹೆಚ್ಚು ಕೋಟಿ ಎಕ್ಸ್ಪೋರ್ಟ್ ಇಡೀ ಭಾರತ ದೇಶದಲ್ಲಿ ಆಗ್ತಾ ಇದ್ದಾರೆ. ಸುಮಾರು ನಲವತ್ಮೂರು ಪರ್ಸೆಂಟ್, ನಾಲ್ಕು ಲಕ್ಷ ಚಿಲ್ಲರ, ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಚಿಲ್ಲರ ಕರ್ನಾಟಕ ರಾಜ್ಯದಿಂದ ಎಕ್ಸ್ಪೋರ್ಟ್ ಆಗ್ತಕ್ಕಂಥದ್ದು ಎಲ್ಲರಿಗೂ ಗುರ್ತಿರ್ತಕ್ಕಂಥದ್ದು. ಸೊ ಹಿಂಗಾಗಿ ಕರ್ನಾಟಕ ಆದಂತ ಒಂದು ಅದಕ್ಕಾದಂತ ಒಂದು ಹಿನ್ನೆಲೆ ಇದೆ, ಅದಕ್ಕಾದಂತ ಜನನೇ ಕಾರಣ. ಯಾಕಂದ್ರೆ ಯಾವುದೇ ಸರ್ಕಾರಗಳು ಬಂದ್ರು ಕೂಡ ಜನರು ಅಷ್ಟೇ ಕಾರಣೀಭೂತರಾಗಿರ್ತಾರೆ. ಸಕ್ಸಸ್ಫುಲ್ ಆಗಿ ಎಲ್ಲಾ ಸರ್ಕಾರಗಳು ಏನು ಪ್ರೋಗ್ರಾಮ್ಸ್ಗಳು ಕೊಟ್ಟಿದೆ ಅದರ ಮೂಲಕವಾಗಿ ಜನರ ಒಂದು ಇಚ್ಛಾಶಕ್ತಿಯಿಂದ ಇವತ್ತು ನಮ್ಮ ಸರ್ಕಾರ, ನಮ್ಮ ಕರ್ನಾಟಕ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ನಿಮ್ಮ ಇಲಾಖೆ ಬಗ್ಗೆ ಪ್ರಶ್ನೆ ಕೇಳೋಣ ಅಂತಿದ್ದೆ, ಬಟ್ ನಿಮ್ ಮಾತಿನ ಮಧ್ಯ ಕರ್ನಾಟಕದಲ್ಲಿ ಬ್ರದರ್ಹುಡ್ ಫೀಲಿಂಗ್ ಇರೋದಕ್ಕೆ ಬೇರೆ ರಾಜ್ಯದವರು ಇಲ್ಲಿ ಬಂದು ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ರಿ. ಬಟ್ ಇದೇ ಕೆಲವೊಂದ್ಸತಿ ವಿವಾದಕ್ಕೆ ಕಾರಣ ಆಗ್ತಿದೆ ಸರ್, ನಿಮ್ ಗಮನಕ್ಕೂ ಅನೇಕ ಬಾರಿ ಬಂದಿರುತ್ತೆ. ಕನ್ನಡ ಕನ್ನಡದ ಅಸ್ಮಿತೆ ಬಗ್ಗೆ ಕನ್ನಡಿಗರು ಮಾತನಾಡ್ಬಿಟ್ರೆ ಹೊರಗಿನವ್ರು ನಾವು ಜಾಗ ಖಾಲಿ ಮಾಡ್ಕೊಂಡು ಹೋಗ್ತೀವಿ ಅಂತ ಧಮಕಿ ಹಾಕೋ ಮಟ್ಟಕ್ಕೆ. ಸೊ ಒಬ್ಬ ಸಚಿವರಾಗಿ, ಅದರಲ್ಲೂ ಕಾರ್ಮಿಕ ಇಲಾಖೆ ಸಚಿವರಾಗಿ ಈ ರೀತಿಯಾದ ವರ್ತನೆಗಳನ್ನ, ಧೋರಣೆಯನ್ನ ಯಾವ ರೀತಿ ಗಮನಿಸ್ತೀರಿ ನೀವು?
ಯಾರು ಜಾಗ ಖಾಲಿ ಮಾಡಿ ಹೋಗಕ್ ಸಾಧ್ಯ ಇಲ್ಲ, ಸುಮ್ಮನೆ ಹೇಳ್ತಾರೆ ಅಷ್ಟೇ. ಇದು ಹೆಂಗಿರುತ್ತಂದ್ರೆ ಇದು ಇಡೀ ಪ್ರಪಂಚದಲ್ಲಿ ಇದೇನು ಹೊಸ್ತಾಗಲ್ಲ, ಕರ್ನಾಟಕ ಅಂತ ಇಡೀ ಪ್ರಪಂಚದಲ್ಲಿ ಈ ತರದ ವ್ಯವಸ್ಥೆಗಳು ಇದಾವೆ. You go America, you go to U K, ಎಲ್ಲಾ ಕಡೆ ಇದೆ ಸೇಮ್ ಸಮಸ್ಯೆ ಇದೆ. ಇದೇನಂದ್ರೆ ಒಂದು ಫೈವ್ ಪರ್ಸೆಂಟ್ ಸಿಕ್ಸ್ ಪರ್ಸೆಂಟ್ ಅಥವಾ ಎಲ್ಲೋ ಈ ತರದ ಘಟನೆಗಳನ್ನ ಲಾರ್ಜರ್ ಆಗಿ ಕಾಣುತ್ತೆ ಅಷ್ಟು ಬಿಟ್ರೆ ನೈಂಟಿ ಫೈವ್ ಪರ್ಸೆಂಟ್ ಈ ವ್ಯವಸ್ಥೆಯಲ್ಲಿ ಜನ ಹೊಂದ್ಕೊಂಡಿದ್ದಾರೆ. ಈ ತರ ಸಮಸ್ಯೆಗಳು ಎಲ್ಲಿ ಇಲ್ಲ. ಎಲ್ಲೋ ಒಂದು ಜಾಗದಲ್ಲಿ ಇಲ್ಲಿ ಬಂದಿರ್ತಕ್ಕಂಥ ಸಂದರ್ಭದಲ್ಲಿ ಇದಕ್ಕೆ ಜಾಸ್ತಿ ಮಾಹಿತಿನೂ ಇದಕ್ಕೆ ಜಾಸ್ತಿ ನಾವು ಪ್ರಿಫರೆನ್ಸ್ ಕೊಡಬಾರ್ದು, ಆಮೇಲೆ ಇದಕ್ಕೆ ಜಾಸ್ತಿ ಪಬ್ಲಿಸಿಟಿನೂ ಕೊಡ್ಲಿಕ್ಕೆ ಹೋಗಬಾರ್ದು. ಯಾಕಂದ್ರೆ ಈ ದೇಶದಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಎಲ್ಲರೂ ನಾವು ಭಾರತೀಯರೇ. So definitely when it comes to regional wise ಬಂದಾಗ ಕನ್ನಡ ಅಂತಕ್ಕಂಥ ನಮ್ಮ ಹೆಮ್ಮೆ ಇದೆ. ಸೊ ನಮ್ಮ ನಾವು ಹೆಂಗೆ ನಮ್ಮ ಕನ್ನಡಕ್ಕೆ ನಾವು ಗೌರವವನ್ನು ಕೊಡ್ತೀವಿ, ಅವರು ಕೂಡ ಇಲ್ಲಿ ಬಂದಾಗ ಕನ್ನಡಕ್ಕೆ ಗೌರವ ಕೊಡ್ತಕ್ಕಂಥದ್ದು ಮಾಡಬೇಕು. ನಾವು ಬೇರೆ ರಾಜ್ಯಗಳಿಗೆ ಹೋದಾಗ ಅದೇ ರೀತಿಯ ಗೌರವ ಕೊಡ್ತಕ್ಕಂಥದ್ದು ಇದೆ. ಅಷ್ಟು ಬಿಟ್ಟರೆ ಅದಕ್ಕಿಂತ ಜಾಸ್ತಿಯಾಗಿ ಏನು ಕಾಂಟ್ರವರ್ಸಿಗೆ ಮಾತನಾಡಕ್ಕೆ ಹೋಗಬಾರ್ದು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಬಟ್ ಈ ತರದ ಕಾಂಟ್ರವರ್ಸಿ, ತರದ ಚರ್ಚೆ ಬಂದಾಗ ಪಕ್ಕದ ಆಂಧ್ರ ಹಾಗೆ ತೆಲಂಗಾಣ ನಮಗ್ ಬನ್ನಿ ಅಂತ ಹೇಳಿ ಮುಕ್ತವಾಗಿ ಆಹ್ವಾನ ಕೊಡ್ತಾ ಇರೋದು ಸರ್, ನಿಜವಾಗ್ಲೂ ಕೂಡ ಒಬ್ಬ ಸಚಿವ ಸ್ಥಾನದಲ್ಲಿ ನಿಂತು ನೀವು ನೋಡಿದಾಗ ಕರ್ನಾಟಕಕ್ಕೆ ಅಥವಾ ಫಾರ್ ಬೆಂಗಳೂರು ವಿಚಾರಕ್ಕೆ ಬಂದಾಗ ನಿಜವಾಗ್ಲೂ ತೆಲಂಗಾಣ ಹಾಗೆ ಆಂಧ್ರ ಟಫ್ ಕಾಂಪಿಟೇಷನ್ ಕೊಡೋ ಹಂತಕ್ಕೆ ನಮ್ಮಲ್ಲಿರುವ ಇನ್ಫ್ರಾಸ್ಟ್ರಕ್ಚರು, ನಮ್ಮಲ್ಲಿರುವ ಲೇಬರು, ಇಲ್ಲಿನ ಸ್ಕಿಲ್ಲು ಕಾಂಪೀಟ್ ಮಾಡೋ ಲೆವೆಲ್ಗೆ ನಮಗೆ ಕಾಂಪಿಟೇಟರ್ ಅನ್ನೋ ಲೆವೆಲ್ಗೆ ಇದೆಯಾ ಎರಡು ರಾಜ್ಯಗಳು ಅಂತ?
ಈಗ ವೆಸ್ಟ್ ಆಫ್ರಿಕಾದಲ್ಲಿ ಕೂಡ ಕರೀತಾರೆ ಬರ್ರಿ ಅಂತೇಳಿ, ಆಫ್ರಿಕಾನ ಕೂಡ ಕರೀತಾರೆ, ಜನ ಹೋಗಲ್ಲ. ವ್ಯವಹಾರ ಮಾಡೋರು ಎಲ್ಲಿ ಹೋಗ್ಬೇಕಂತಕ್ಕಂಥ ಅವರಿಗೆ ಗುರ್ತಿರುತ್ತೆ, ಅವ್ರು ಹೋಗ್ತಾರೆ. ಸೊ ಅದು ಆಕ್ಚುಲಿ ನಾನು ಅವತ್ತು ಪ್ರತಿಕ್ರಿಯೆ ಮಾಡಿದೆ. ಆ ಸಂದರ್ಭದಲ್ಲಿ ಆ ರೀತಿ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ. ಇಲ್ಲೇನೋ ಆಕಸ್ಮಿಕವಾಗಿ ಏನೋ ಒಂದು ಲ್ಯಾಂಡ್ ಅಕ್ವಿಸಿಷನ್ ವಾಪಸ್ ಬಿಡಬೇಕು, ಲ್ಯಾಂಡ್ ನ ಬಿಟ್ಟುಕೊಡ್ಬೇಕಂತೇಳಿ ಮುಖ್ಯಮಂತ್ರಿ ಸರ್ಕಾರ ಯಾವತ್ತು ತೀರ್ಮಾನ ಮಾಡಿದಾಗ ಅವ್ನು ಇವತ್ತು ಅವತ್ತಿಂದ ಅವತ್ತೇ ಬಂದು ಟ್ವೀಟ್ ಮಾಡಿ ನೀವಿಲ್ಲಿ ಬನ್ನಿ ಅಂತ ಹೇಳ್ತಕ್ಕಂಥದ್ದು ಅದು ಸರಿಯಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ಈ ತರದೆಲ್ಲ ಫುಲ್ ಪ್ರೂಫ್ ಇದೆ ಈ ದೇಶ. ಈ ತರ ಸ್ಕೀಮ್ಗಳಿಗೆ, ಈ ತರ ಮಾತುಗಳಿಗೆ ಮೀರಿ ಹೋಗ್ತಾ ಇರುತ್ತೆ. ಬಿಸ್ನೆಸ್ ಅಂತಕ್ಕಂಥದ್ದು ಕೇವಲ ಲ್ಯಾಂಡ್ ಫ್ರೀ ಕೊಟ್ಬಿಡ್ತೀವಿ ಅಂದ ತಕ್ಷಣ ಹೋಗೋದಿಲ್ಲ. ಅದಕ್ಕಾದಂಥ ರಿಸೋರ್ಸಸ್ ಬೇಕು. ಆ ರಿಸೋರ್ಸಸ್ ಕರ್ನಾಟಕದಲ್ಲಿ ಯಾವಾಗ್ಲೂ ಇದೆ. ಹಂಗಾಗಿ I personally feel ಕರ್ನಾಟಕದ ಜನತೆ, ಕರ್ನಾಟಕ ಜನ ಇಲ್ಲಿರ್ತಕ್ಕಂಥ ಸ್ಕಿಲ್ಗೆ ಬಹಳ ಕಷ್ಟ, ಬೇರೆ ಸ್ಟೇಟ್ಗಳು ಕಾಂಪೀಟ್ ಮಾಡ್ತಕ್ಕಂಥ ಬಹಳ ಕಷ್ಟ.
ರಿಸೋರ್ಸ್ ಬಗ್ಗೆ ಮಾತನಾಡುವಾಗ ನಮ್ಮ ಲೇಬರ್ಸ್
ಇದಲ್ಲದೆ ಸಾಕಷ್ಟು ಜನರಿಗೆ ಜೀವನೋದ್ಧಾರಕ್ಕಾಗಿ ಅಂಗಡಿಗಳನ್ನ.
ಇದು ಕಂಟಿನ್ಯೂ ಆಗುತ್ತೆ. ಇದೇ ರೀತಿ ಸಾಕಷ್ಟು ಕಾರ್ಯಗಳನ್ನು ಅವರು ಮಾಡಿದ್ದಾರೆ. ಇದು ಝಲಕಷ್ಟೇ. ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ತಡ ಮಾಡದೆ ನಮ್ಮ ಸಚಿವರು Santhosh Lad ಅವರನ್ನ. ಗಂಧದ ಗುಡಿ ಗರನಾಡು ಈ ಕಾರ್ಯಕ್ರಮ ನಡೆಸ್ಕೊಡೋದಕ್ಕೆ ನನ್ನ ಕೊಲೀಗ್ ಸ್ಮಿತಾ ರಂಗನಾಥ್ ವೇದಿಕೆ ಮೇಲೆ.
Good to have you sir.
Thank you Smita,
Actually ನನ್ನ ಮೊದಲ ಪ್ರಶ್ನೆನ ಶ್ರೀಪಾದ್ ಕದ್ಬಿಟ್ರು, ಕ್ವಶನ್ ಪೇಪರ್ ಲೀಕ್ ಆಗೋಗಿತ್ತು. ನಾನು ಕೇಳೋಣ ಅನ್ಕೊಂಡಿದ್ದೆ, ಪೊಲಿಟಿಷಿಯನ್ಸ್ ಸೋಷಿಯಲ್ ಮೀಡಿಯಾ ಸೆನ್ಸೇಷನ್ ಆಗೋದು ಬಹಳ ಕಮ್ಮಿ ಸರ್, ಹೆಂಗ್ ಸಾಧ್ಯ ಇದು ಅಂತ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಬರೋ ಪೊಲಿಟಿಷಿಯನ್ಸ್ ಪೈಕಿ ನೀವು ಅಗ್ರಗಣ್ಯರಾಗಿರ್ತೀರಿ. What makes this ಅಂತ?
I am lucky ಅಂತ ಹೇಳ್ಬೋದು. Thank you so much. People like ಮಾಡ್ತಾ ಇದ್ದಾರೆ, ತುಂಬಾ ಖುಷಿ ಆಗುತ್ತೆ. Thank you so much.
Yes sir. Santhosh Lad ಅವರು ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳಿದ್ರು ಕೂಡ ಮಾತನಾಡ್ತಾರೆ. ನೀವು ಕಾರ್ಮಿಕ ಇಲಾಖೆಯ ಸಚಿವರಾಗಿದ್ರು ಕೂಡ ನೀವು ಕೇವಲ ಒಂದು ಇಲಾಖೆಗೆ ಮಾತ್ರ ಸೀಮಿತವಾಗದೆ ಬೇರೆ ಎಲ್ಲಾ ವಿಚಾರವಾಗಿ ಮಾತನಾಡ್ತೀರಿ. ಹೀಗಾಗಿ ಇವತ್ತು ಸ್ಟೂಡೆಂಟ್ಸ್ ಕೂಡ ಜಾಸ್ತಿ ಇರೋದ್ರಿಂದ Santhosh Lad ಅವ್ರು ಏನ್ ಕಲ್ತಿದ್ದಾರೆ, ಇಷ್ಟೆಲ್ಲ ಹೆಂಗ್ ಅವರಿಗೆ ಜ್ಞಾನ ಸಂಪತ್ತಿ ವೃದ್ಧಿ ಆಯ್ತು, ಈ ಬಗ್ಗೆನೂ ಕ್ಯೂರಿಯಾಸಿಟಿ ಇರುತ್ತೆ. Before we get in deeper into the topic.
I actually I have not completed B Com B Com graduate ನಾನು. So apart from that I think interest ಬೇಕು ಲೈಫ್ನಲ್ಲಿ. ಆಸಕ್ತಿ ಇದ್ರೆ ಏನದ್ ಬೇಕಾದ್ರೆ ಕಲಿಬೇಕು ಅಂತಕ್ಕಂಥ ಉದಾಹರಣೆ ಬಹಳಷ್ಟು ಇದಾವೆ. ಸೊ ನನಗೆ ಸ್ವಲ್ಪ ಆಸಕ್ತಿ ಇದೆ, ಹಂಗಾಗಿ ಸ್ವಲ್ಪ ಓದ್ಕೊಳ್ಳೋದಾಗಿರ್ಲಿ ಅಥವಾ ಕೇಳ್ಕೊಳ್ಳೋದಾಗಿರ್ಲಿ ಅಥವಾ ನನಗೆ ಸಬ್ಜೆಕ್ಟ್ ಸಂಬಂಧ ಇಲ್ಲಿದ್ರು ಕೂಡ ಕೆಲವು ಸಂದರ್ಭದಲ್ಲಿ ಎಕ್ಸ್ಪರ್ಟ್ಸ್ನ ಕೇಳಿ ಕಲಿತಕ್ಕಂಥದ್ದು ಇನ್ನ ಆ ವ್ಯವಸ್ಥೆಯಲ್ಲಿ ಇದ್ದೀನಿ. ಹಂಗಾಗಿ ಸ್ವಲ್ಪ ಮಟ್ಟಿಗೆ ಅಲ್ಲಿ ಇಲ್ಲಿ ಬಾರೋಡ್ ನಾಲೆಜ್ ಅನ್ಬೋದು, ವಿಸ್ಡಮ್ ಅನ್ನೋದು ಸ್ವಲ್ಪ ದೇವ್ರು ಕೊಟ್ಟಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
Yes sir. ನಮ್ಮ ಇವತ್ತಿನ ಈ ಸಂವಾದದ ಹೆಸರು ಚಂದದ ಗಂಧದ ನಾಡು ಕರ್ನಾಡು. ಕರ್ನಾಡು ಆಲ್ರೆಡಿ ಸಂಪತ್ಭರಿತವಾದ ರಾಜ್ಯ. ಇದನ್ನ ಮತ್ತಷ್ಟು ಅಭಿವೃದ್ಧಿ ಪೂರ್ವಕವಾಗಿ ಮುಂದೆ ಕರ್ಕೊಂಡು ಹೋಗೋಕೆ ರಾಜಕೀಯ ಇಚ್ಛಾಶಕ್ತಿ ಕೂಡ ಬಹಳ ಮುಖ್ಯ. ಅದರಲ್ಲೂ ನಮ್ಮ ಜಿ ಎಸ್ ಡಿ ಪಿ ನ ನೋಡಿದ್ರೆ ಗೊತ್ತಾಗುತ್ತೆ, ಬೇರೆ ಎಲ್ಲಾ ರಾಜ್ಯಗಳಿಗೆ ಕಂಪೇರ್ ಮಾಡಿದಾಗ we are in the right way ಅಂತ ಹೇಳಿ. ಸರ್, ಇದಕ್ಕೆ ರಾಜಕೀಯ ಸುಸ್ಥಿರತೆ ಅನ್ನೋದು ಎಷ್ಟು ಮುಖ್ಯ ಅಂತ?
ಅಲ್ಲ, ಇದು ಎಂಡ್ಲೆಸ್ ಇದೆ. ಸಿ, ಒಂದು ಜಿ ಡಿ ಪಿ ಈ ಮಟ್ಟಕ್ಕೆ ಬೆಳಿಬೇಕಾಗಿದ್ರೆ ಕಳೆದ ಐದು ಡಿಕೇಡ್ ಅಂದ್ರೆ ಐವತ್ತು ವರ್ಷಗಳಿಂದ ಪ್ಯಾನ್ ಇಂಡಿಯಾ ಗ್ರೋತ್ಗೆ Karnataka is contributing in highest standard ನಲ್ಲಿ from five point four percent eight percent ವರೆಗೆ ನಾವು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಜಿ ಎಸ್ ಟಿನಲ್ಲಿ ನಂಬರ್ ಟೂ ಇದ್ದೀವಿ, ಪರ್ ಕ್ಯಾಪಿಟಲ್ ಇನ್ಕಮ್ನಲ್ಲಿ ನಂಬರ್ ಒನ್ ಇದ್ದೀವಿ. So per capital number one ಇದೀವಿ ಅಂದ ತಕ್ಷಣ ಬಹಳ ಖುಷಿ ಪಡ್ತಕ್ಕಂಥ ಏನಲ್ಲ, ಯಾಕಂದ್ರೆ ಪರ್ ಕ್ಯಾಪಿಟಲ್ ಇನ್ಕಮ್ ಇರ್ತಕ್ಕಂಥ ಎರಡು ಲಕ್ಷ ಅಂದ್ರೆ ಒಬ್ಬ ಮನುಷ್ಯನ ಆದಾಯ ವರ್ಷಕ್ಕೆ ಎರಡು ಲಕ್ಷ ರೂಪಾಯಿ ಅಂತಂದ್ರೆ ಇವತ್ತೇನು ಬಹಳ ಬಡತನ ನಿರ್ಮೂಲನೆ ಆಗಿದೆ, ನಾವು ಮೇಲೆ ಇದೀವಿ ಅಂತ ಹೇಳಕ್ ಬರಲ್ಲ. ಆದ್ರೆ ಭಾರತ ದೇಶವನ್ನು ನಾವು ಕಂಪೇರ್ ಮಾಡಿದಾಗ ನಾವು ನಂಬರ್ ಒನ್ ಸ್ಥಾನದಲ್ಲಿದ್ದೀವಿ, ಅದು ಖುಷಿ ಆಗ್ತಕ್ಕಂಥದ್ದು. ಎರಡನೇದು ಇದಕ್ಕೆ.